Hello viewers, ನಾನಿವತ್ತು ನಿಮಗೆ chana bhatura ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತಿದ್ದೀನಿ. Welcome back to my channel Anu's kitchen aroma. ನಾನು ಒಂದು 200 ಗ್ರಾಮಷ್ಟು ಚನ್ನ ತೊಗೊಂಡಿದ್ದೀನಿ. ಕಾಬೂಲ್ ಚನ್ನ ಅಂತಾರಲ್ಲ ಅದು. ಅದನ್ನು ತೊಗೊಂಡು ನೀರಲ್ಲಿ ತೊಳೆದುಬಿಟ್ಟು ಹಿಂದಿನ ದಿವಸ ರಾತ್ರಿ ನೆನೆಸ್ಕೋಬೇಕು. ಮಾರನೇ ದಿವಸ ಬೆಳಗ್ಗೆ ಏನಾದರೂ ರೆಸಿಪಿ ಮಾಡೋಂಗಿದ್ರೆ ಒಂದು 10ರಿಂದ 12 ಗಂಟೆ ಇದು ನೆನೆದರೆ ಸಾಕು, ಮೆತ್ತಗಾಗುತ್ತೆ. ಬೇಯಿಸಿದ್ರೆ ಸಾಫ್ಟಾಗಿ ಬರುತ್ತೆ. ಈಗ 12 ಅವರ್ಸ್ ಆಗಿದೆ ನೆಂದು. ಈಗ ನಾವು ಬಾಯ್ಲ್ ಮಾಡೋಕೆ ಇಡ್ತೀನಿ, ತುಂಬ ಸಾಫ್ಟಾಗಿ ಆಗುತ್ತೆ. ಇದಕ್ಕೆ ನೀರೆಲ್ಲ ಏನು ಜಾಸ್ತಿ ಹಾಕೋದು ಬೇಡ, ಇದು ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು. ಒಂದು ಸ್ವಲ್ಪ ಉಪ್ಪು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಆಮೇಲೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇಲ್ಲಿ ನಾನು ದೊಡ್ಡ ಏಲಕ್ಕಿ, 2 ಸಣ್ಣ ಏಲಕ್ಕಿ, ಒಂದೆರಡು ಲವಂಗ, ಒಂದು ಚಕ್ಕೆ ಎಷ್ಟು ಹಾಕಿ ಬೇಯೋದಕ್ಕೆ ಇಡ್ತೀನಿ. ನಾನಿಲ್ಲಿ ಒಂದು 3/4 ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂಚೂರು ನೆನೆಯೋದಕ್ಕೆ ಬಿಡಬೇಕು, ಒಂದೆರಡು ನಿಮಿಷ. ಆ ಸ್ವಲ್ಪ ನೆಂದ ಮೇಲೆ ಚಿರೋಟಿ ರವೆ ಎಷ್ಟು ತೊಗೊಂಡಿರ್ತೀನೋ ಅದರಷ್ಟು 3ರಷ್ಟು ಮೈದಾ ಹಿಟ್ಟು ತೊಗೋಬೇಕು. ಈಗ ಚಿರೋಟಿ ರವೆ ಸ್ವಲ್ಪ ನೆಂದಿದೆ. ಇದಕ್ಕೆ ನಾನು ಮೈದಾ ಹಸಿಟ್ಟು ಮತ್ತು ಇದ್ರ ಜೊತೆಗೆ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು ಎರಡೂ ಹಾಕ್ಕೋಬೇಕು. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇದನ್ನು ಎಣ್ಣೆ ಎಲ್ಲ ಏನು ಹಾಕ್ಕೊಳ್ಳೋದು ಬೇಡ. ನಾವು ಎಷ್ಟು ಇದನ್ನು ನಾದಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಕೆಲವರೆಲ್ಲ ಇದಕ್ಕೆ ಬೇಕಿಂಗ್ ಸೋಡಾ ಹಾಕ್ಕೊಳ್ತಾರೆ, ನಾನೇನು ಬೇಕಿಂಗ್ ಸೋಡಾ ಉಪಯೋಗಿಸ್ತಾ ಇಲ್ಲ. ಗೋಧಿ ಹಿಟ್ಟು ಕೂಡ ಹಾಕೋಬೋದು, ಅದು ಚೆನ್ನಾಗೇ ಬರುತ್ತೆ. ಬಟೋರಾಗೆ ಯಾವಾಗ್ಲೂ ಮೈದಾ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮೈದಾ ಗೋಧಿ ಎರಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಗೋಧಿ ಹಿಟ್ಟಿರಲಿಲ್ಲ, ಅದಕ್ಕೋಸ್ಕರ ಮೈದಾ ಹಾಕ್ಕೊಂಡು ನಾನು ಬಟೋರ ಮಾಡ್ತಿದ್ದೀನಿ.
ಇದು ಚೆನ್ನಾಗಿ ನಾದಿ ಕಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ನೆನೆದಕ್ಕೆ ಬಿಡಬೇಕು. ನೋಡಿ, ನಾನು ಇಲ್ಲಿ ಎಣ್ಣೆ ಹಾಕ್ಕೊಂಡಿಲ್ಲ, ಏನಿಲ್ಲ, ಹಾಗೆ ಕಲಿಸ್ತಾ ಇದ್ದೀನಿ. ಕೈಗೂ ಕೂಡ ಅಂಟ್ಕೊಳ್ಳೋದಿಲ್ಲ. ನೀಟಾಗಿ ಇದನ್ನು ಉಂಡೆ ಮಾಡಿ ಸ್ವಲ್ಪ 1-2 ಅವರ್ಸು ನೆನೆಯಕ್ಕೆ ಬಿಟ್ಬಿಡಬೇಕು. ಇದು ಎಷ್ಟು ನಾವು ನೆನೆಸಿ ಇಡ್ತೀವೋ ಅಷ್ಟು ಚೆನ್ನಾಗಿ ಬಟೋರ ಬರುತ್ತೆ. ಇದನ್ನು ಒಣಗಬಾರ್ದು ಮೇಲ್ಗಡೆ. ಅದರಿಂದ ನಾನು ಒಂದು ಸ್ವಲ್ಪ ಬಟ್ಟೆ ತ್ಯಾವ ಮಾಡ್ಕೊಂಡು ಒಂದು ಕಾಟನ್ ಬಟ್ಟೆ ಅದ್ರ ಮೇಲೆ ಮುಚ್ಚಿಡ್ತೀನಿ. ಸ್ವಲ್ಪ ನೆನೀಲಿ ಸ್ವಲ್ಪ ಹೊತ್ತು. ಅಷ್ಟರಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಇದಕ್ಕೆ ಧನಿಯಾ ಒಂದು 100 ಗ್ರಾಮಷ್ಟು, ಒಂದು 1 ಟೀ ಸ್ಪೂನು ಜೀರಿಗೆ, ಕಾಲು ಟೀ ಸ್ಪೂನು ಮೆಣಸು, ಒಂದು ಚಕ್ಕೆ, 2 ಲವಂಗ, ಏಲಕ್ಕಿ, ಅದೆಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇನೆ, ಜಾಸ್ತಿ ತೊಗೋಬಾರ್ದು. ಒಂದು ದೊಡ್ಡ ಏಲಕ್ಕಿ ಇಷ್ಟು ಹಾಕ್ಕೊಂಡು ಒಂದೆರಡು ಪಲಾವ್ ಎಲೆ ಕೂಡ ಹಾಕೋಬೇಕು. ಇದನ್ನೆಲ್ಲ ಹುರ್ಕೋಬೇಕು. ಇದ್ರ ಜೊತೆಯಲ್ಲಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಅಂದರೆ ಬೆಡ್ಗೆ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಬರುತ್ತೆ. ಸ್ವಲ್ಪ ಸೋಂಪು ಹಾಕ್ಕೊಂಡು ಹುರ್ಕೋಬೇಕು. ಈ ಸ್ವಲ್ಪ ಕೆಂಪಗಾಗಿದ್ಮೇಲೆ ಪೌಡ್ರ್ ಮಾಡ್ಕೊಳ್ಳೋಣ ಇದನ್ನು. ಪೌಡರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚೆನ್ನಾಗಿ ಕೂಡ ಸಾಫ್ಟಾಗಿ ಬೆಂದಿದೆ. ನಾವೇನು ಇಲ್ಲಿ ಮಸಾಲೆ ಹಾಕಿದ್ವೋ ಅದನ್ನು ತೆಗೆದುಬಿಡಬೇಕು. ಈಗ ಮಸಾಲೆ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಪೌಡರ್ ನೈಸಾಗಿದೆ ಅಲ್ಲ, ಈ ಥರ ನೈಸಾಗಿ ಮಾಡ್ಕೋಬೇಕು. ಇಲ್ಲಿ ನಾನು ಟೊಮೊಟೊ ಒಂದು 4 ಟೊಮೊಟೊ ತೊಗೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಅದು ಸಿಪ್ಪೆ ತೆಗೆದು ಆರಿದ ಮೇಲೆ ಪ್ಯೂರಿ ಮಾಡ್ಕೊಳ್ತೀನಿ. ಈ ನೀರು ಕುದಿಸಿರೋ ನೀರಿರುತ್ತಲ್ಲ, ಇದಕ್ಕೇ ಒಂದು ಸ್ಪೂನು ಟೀ ಪುಡಿ ಹಾಕಬೇಕು. ಸ್ವಲ್ಪ ಟೀ ಡಿಕಾಕ್ಷನ್ ಹಾಕಿದ್ರೆ ಚನ್ನ ಮಸಾಲ ತುಂಬ ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಅರೋಮಾ ಬರುತ್ತೆ. ಅದರಿಂದ ಒಂದು ದಪ್ಪ ಈರುಳ್ಳಿ ತೊಗೊಂಡು ಇದನ್ನು ಪ್ಯೂರಿ ಮಾಡ್ಕೊಳ್ಳೋಣ. ನಮಗೆ ಟೊಮೊಟೊ ಪ್ಯೂರಿನೂ ಬೇಕು ಮತ್ತು ಈರುಳ್ಳಿ ಪ್ಯೂರಿನೂ ಬೇಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಗೋಡಂಬಿ, ತೆಂಗಿನಕಾಯಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಅದ್ರದ್ದು ಪ್ಯೂರಿ ಮಾಡಿಕೊಂಡು ಅದು ಕೂಡ ಮಿಕ್ಸ್ ಮಾಡ್ಕೋಬೇಕು. ಈ 3 ಇಂಗ್ರೀಡಿಯೆಂಟ್ಸು ಮೇಯ್ನಾಗಿ ಚನ್ನ ಬಟೂರಾಗಿ ಹಾಕಲೇಬೇಕಾಗತ್ತೆ. ಟೊಮೊಟೊ ಆರಿದೆ, ನಾವೀಗ ಅದನ್ನು ಪ್ಯೂರಿ ಮಾಡಿಟ್ಕೊಳ್ಳೋಣ. ಮಸಾಲೆ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದು ಚೂರು ಸ್ಪೈಸಸ್ ಹಾಕ್ಕೊಳ್ಳೋಣ. ಒಂದು ಚಕ್ಕೆ, ಲವಂಗ, ಏಲಕ್ಕಿ ಒಂದೊಂದು ಒಂದೊಂದು ಅಷ್ಟೇನೆ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿರೋವಂಥ ಈರುಳ್ಳಿ ಪ್ಯೂರಿನೇ ಹಾಕಿ ಸ್ವಲ್ಪ ಅದು ಹಸ್ಕು ಹೋಗಿದ್ಮೇಲೆ ಟೊಮೊಟೊ ಪ್ಯೂರಿನೂ ಹಾಕ್ಕೋಬೇಕು. ಅದು ಚೆನ್ನಾಗಿ ಸ್ವಲ್ಪ ಕುದೀಲಿ. ಕುದಿದ್ಮೇಲೆ ಮಸಾಲೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನೊಂದು 3 ಸ್ಪೂನ್ ಹಾಕ್ಕೊಳ್ತೀನಿ ಮಸಾಲೆ ಇದರಲ್ಲಿ, ಸಾಕಾಗತ್ತೆ ಇಷ್ಟಕ್ಕೇನೆ. ನಾವು ಉಳಿದಿರೋ ಮಸಾಲೆ ಎತ್ತಿಟ್ಕೊಂಡು ಬೇಕಾದಾಗ ಮಾಡ್ಕೋಬೋದು ನಾವು.
ಟೀ ಡಿಕಾಕ್ಷನ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನು ಇದರಲ್ಲಿ ಟೀ ಸೋಸ್ಕೊಂಡು ಆ ನೀರನ್ನು ಕೂಡ ಹಾಕ್ಕೊಳ್ತೀನಿ. ಈಗ ಚೆನ್ನಾಗಿ ಕುದೀಲಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕಸ್ತೂರಿ ಮೇಥಿ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಕುದಿದ ಮೇಲೆ ಚೆನ್ನಾಗಿ ಏನು ಬೇಯಿಸ್ಕೊಂಡಿರ್ತೀನೋ ಅದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅದು ಮಸಾಲೆ ಜೊತೆಗೇ ಇದೊಂಚೂರು ಬೇಯಲಿ ಅದು. ಮತ್ತು ಇದಕ್ಕೆ ಬೆಣ್ಣೆ ಹಾಕೋಬೇಕು. ಬೆಣ್ಣೆ ಹಾಕ್ಕೊಂಡಷ್ಟು ರುಚಿ ಕೊಡುತ್ತೆ. ಇದಕ್ಕೊಂದು ಸ್ವಲ್ಪ ನಾನು ಟೀ ಸ್ಪೂನಷ್ಟು ಬೆಲ್ಲ ಕೂಡ ಹಾಕ್ಕೊಳ್ತೀನಿ. ಲಾಸ್ಟಲ್ಲಿ ಏನು ರುಬ್ಬಿಟ್ಕೊಂಡಿರ್ತೀವೋ ಗೋಡಂಬಿ ಮತ್ತು ತೆಂಗಿನಕಾಯಿ ರುಬ್ಕೊಂಡಿರೋದು ಅದು ಕೂಡ ಹಾಕ್ಕೋಬೇಕು. ಇಷ್ಟಾದರೆ ಸಾಕು. ಈಗ ಚೆನ್ನಾಗಿ ಮಸಾಲ ರೆಡಿಯಾಗಿದೆ. ಈಗ ಬಟೂರ ಮಾಡ್ಕೊಳ್ಳೋಣ. ಮೈದಾ ಕೂಡ ಕಲಿಸ್ಕೊಂಡಿದ್ನಲ್ಲ ನಾನು ಬಟೂರಾಗೆ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈಗ ನಾನು ಬಟೂರ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತಲ್ವ. ಇದೇ ರೀತಿ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗತ್ತೆ. ನೀವು ಮನೆಯಲ್ಲಿ ಮಾಡಿ ನನ್ನ ಕಮೆಂಟಲ್ಲಿ ತಿಳಿಸಿ ಹೇಗಾಗಿದೆ ಅಂತೇಳಿ. ನಿಮಗೆ ಇಷ್ಟ ಆದಲ್ಲಿ ಈ ರೆಸಿಪಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಇಷ್ಟ ಆಯಿತಾ ಅಂತೇಳಿ ತಿಳಿಸಿ ನನಗೆ. ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thanks for watching Anu's Kitchen Aroma.